ಹಾಯ್ ಮಕ್ಕಳೇ, ಇವತ್ತು ನಾವು ಚಿನ್ನದ ಮೊಟ್ಟೆ ಇಡುವ ಕೋಳಿ ಕಥೆಯನ್ನು ಕಲ್ತ್ಕೊಳ್ಳೋಣ, ಆಯಿತಾ? ಒಂದೂರಲ್ಲಿ ಒಬ್ಬ ರೈತ ಇದ್ದ. ಆ ರೈತ ಒಂದು ಕೋಳಿಯನ್ನು ಸಾಕಿದ್ದ. ಆ ಕೋಳಿ ದಿನಾಲು ಒಂದೊಂದು ಚಿನ್ನದ ಮೊಟ್ಟೆಯನ್ನು ಕೊಡ್ತಾ ಇತ್ತು. ರೈತ ಏನು ಮಾಡ್ತಿದ್ದ, ಆ ಮೊಟ್ಟೆಯನ್ನು ಮಾರಿ ಜೀವನವನ್ನು ಸಾಗಿಸ್ತಾ ಇದ್ದ. ದಿನ ಚಿನ್ನದ ಮೊಟ್ಟೆಯನ್ನು ಮಾರಿ ಅವನು ದೊಡ್ಡ ಶ್ರೀಮಂತನಾದ. ಒಂದಿನ ಅವನಿಗೆ ಒಂದು ಕೆಟ್ಟ ಆಲೋಚನೆ ಬಂತು. ಏನಪ್ಪ ಅಂದರೆ, ಈ ಕೋಳಿ ದಿನಾಲು ಒಂದೊಂದೇ ಮೊಟ್ಟೆ ಕೊಡ್ತಾ ಇದೆ, ಅದರ ಬದಲಿ ಅದರ ಹೊಟ್ಟೆಯಲ್ಲಿ ತುಂಬ ಚಿನ್ನದ ಮೊಟ್ಟೆಗಳಿರ್ಬೋದು, ನಾನು ಒಮ್ಮೆಲೇ ಮಾರಿ ದೊಡ್ಡ ಶ್ರೀಮಂತ ಆಗಬೇಕು ಅಂತ ಯೋಚನೆ ಮಾಡಿ ಅವನೇನು ಮಾಡ್ದ, ಒಂದು ಚಾಕು ತಂದು ಆ ಕೋಳಿಯ ಹೊಟ್ಟೆಯನ್ನು ಕೊಯ್ದುಬಿಟ್ಟ. ಆವಾಗೇನಾಯಿತು, ಆ ಕೋಳಿಯ ಹೊಟ್ಟೆಯಲ್ಲಿ ಅವನಿಗೆ ಏನೂ ಸಿಗಲೇ ಇಲ್ಲ, ಬರೀ ಮಾಂಸ, ಕರುಳು, ರಕ್ತ ಇಷ್ಟೇ ಸಿಕ್ತು. ಇದರಿಂದ ಅವನು ಇರುವ ಕೋಳಿಯನ್ನು ಕಳೆದುಕೊಂಡು ದುಃಖದಿಂದ ಅಳುತ್ತಾ ಕುಳಿತುಬಿಟ್ಟ. ನೋಡಿದ್ರ ಮಕ್ಕಳೇ, ನಾವು ಬರೀ ಅತಿ ಆಸೆಯನ್ನು ಮಾಡ್ತೀವಿ. ಇದರಿಂದ ಜೀವನದಲ್ಲಿ ಏನಾಗುತ್ತೆ ನಮಗೆ? ಬರೀ ದುಃಖನೇ ಸಿಗೋದು. ಅರ್ಥ ಆಯ್ತಾ ಮಕ್ಕಳೇ? ಈ ಕಥೆಯ ನೀತಿ ಏನು ಹೇಳಿ? ಅತಿ ಆಸೆ ಗತಿ ಕೇಡು. ಅತಿ ಆಸೆ ಪಟ್ಟರೆ ಇರುವುದನ್ನು ಕೂಡ ಕಳೆದುಕೊಳ್ಬೇಕಾಗುತ್ತದೆ. ಮಕ್ಕಳೇ, ನೀವು ಕೂಡ ಈ ಕಥೆಯನ್ನು ಕಲ್ತ್ಕೊಂಡು ನನಗೆ ವಾಯ್ಸ್ ಮೆಸೇಜ್ ಸೆಂಡ್ ಮಾಡಬೇಕು.